ಸ್ವಾಮಿ ಮಂಟಪ.
ನನ್ನ ಶ್ರೀಮತಿಗೆ ನಿದ್ದೆ ಬಂದಿಲ್ಲ. ಮೂರುವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಖುಷಿ ಪುಟ್ಟಾಗು ಮೂರುವರೆಗೆ ಬರ್ ಸ್ನಾನ ಮಾಡಿಸಿ, ಆಮೇಲೆ ನಾನು ನಾಲ್ಕು ಗಂಟೆಗೆ ಬರ್ ನಾನೆಲ್ಲೋ ಆರು ಗಂಟೆ ಆಗಿದೆ ಅಂದ್ಕೊಂಡು ನಾನು ಸ್ನಾನ ಮುಗಿಸ್ಕೊಂಡು, ಪಿಳ್ಳನು ಸ್ನಾನ ಮುಗಿಸ್ಕೊಂಡು ನಾವಿಬ್ಬರು ಆಚೆಗೆ ಬಂದು ನೋಡಿದ್ರೆ ಟೈಮ್ ಇನ್ನೂ ನಾಲ್ಕು ಕಾಲು. ಈಗೆಲ್ಲರೂ ನಾಲ್ಕೂವರೆ ಆಗಿದೆ. ಸ್ನಾನ ಮಾಡಿಕೊಂಡು ಗುರು ರಾಘವೇಂದ್ರನ ದರ್ಶನ ಪಡೆಯಲು ಸಿದ್ಧವಾಗಿದ್ದೀರಿ. ನನ್ನ ಶ್ರೀಮತಿ ಹಲವಾರು ವರ್ಷಗಳಿಂದ ಹಲವರಿಸ್ತಾ ಇದ್ರು. ಈ ಆ ಕ್ಷಣ, ಆ ಸಮಯ, ಆ ಸಂದರ್ಭ, ಆ ಗಳಿಗೆ ಬಂದಾಗಿದೆ. ಇನ್ನು ರಾಘವೇಂದ್ರನ ದರ್ಶನ ಕೊಡೋದೊಂದೇ ಬಾಕಿ. ಗುರು ರಾಘವೇಂದ್ರನ ಸನ್ನಿಧಿಗೆ ರಾಘವೇಂದ್ರನ ದರ್ಶನ ಬೇಕು, ರಾಘವೇಂದ್ರನ ದರ್ಶನ ಮಾಡಬೇಕು ಅಂತ ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ರಾಘವೇಂದ್ರ ದರ್ಶನ ಕೊಡಪ್ಪ ಅಂತ ಕೇಳ್ಕೊತ ಹೊರಡ್ತಾ ಇದ್ದೀವಿ. ಓಂ ನಮೋ ರಾಘವೇಂದ್ರಾಯ ನಮಃ. ನಾನು ಪಿಳ್ಳೆ ಮರಿಗನ್ ಹಾಂ ಇಕ್ಕ ಮಾರ್ತಾರೆ. ಇಲ್ಲೊಬ್ಬಮ್ಮ ನಾವು ಎದ್ದು ಬರ್ತಾ ಇದ್ದಂಗೆ ನಾಮ ಇಕ್ಕಿನಿದ್ರು. ಸರಿ ಇಕ್ಕಮ್ಮ ಅಂತೇಳಿ ನಾವು ರಾಮ ಹಾಕ್ಸ್ಕೊತಾ ಇದ್ದೀವಿ.
ನೀನು.
ಹೇಗಿದೆ ಗಾಯ್ಸ್? ಓಕೆ ಓಕೆ ಓಕೆ, ಚೆನ್ನಾಗಿದೆಯಲ್ಲ ನಾಮ?
ಕಾಸು ಚೆನ್ನಾಗಿ.
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಎದ್ದು ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಸಮಯ ಈಗ ನಾಲ್ಕು ಮುಕ್ಕಾಲಾಗಿದೆ. ಐದು ಗಂಟೆಗೆ ಈ ರೀತಿ ಸೌಂಡ್ ಬರುತ್ತೆ. ಸುಮಾರು ಐದು ಗಂಟೆ ಸಮಯ ಜನ ಮಲಗಿದ್ದಾರೆ, ಅಭಿಷೇಕ ಮಾಡ್ತಾ ಇದ್ದಾರೆ.
ಅಭಿಷೇಕ ಮಾಡ್ತಾ ಇರ್ತಾರೆ.
ಈ ಸೌಂಡ್ ಬರುತ್ತೆ. ಜನ ಎಲ್ಲ ತುಂಬ ಮಲ್ಕೊಂಡಿದ್ದಾರೆ, ವಿಶ್ರಾಂತಿಯಾಗಿ ವಿಶ್ರಾಮಾಗಿ ಮಲಗಿದ್ದಾರೆ ಜನ. ಸ್ನಾನ ಮಾಡೋರು ಹೋಗ್ತಾ ಇದ್ದಾರೆ, ಸ್ನಾನ ಮಾಡ್ಕೊಂಡು ಬರೋರು ಬರ್ತಾ ಇದ್ದಾರೆ, ಮಲಗಿರೋರು ಮಲಗಿದ್ದಾರೆ. ಮಂಗಳವಾದ್ಯ ಶುರುವಾಗಿದೆ, ಪ್ರಾರಂಭವಾಗಿದೆ ಮಂಗಳವಾದ್ಯ.
ದಯವಿಟ್ಟು ಮಠದ ಎದುರು ಭಾಗದಲ್ಲಿ ಮಲಗಿರುವಂತಹ ಭಕ್ತರೆಲ್ಲರೂ ಕೂಡ ಏಳಬೇಕಾಗಿ ವಿನಂತಿ. ಸುಪ್ರಭಾತದ ನಂತರ ಮಠದ ಪರಿಸರದಲ್ಲಿ ಮಲಗಲು ಅವಕಾಶ ಇರುವುದಿಲ್ಲ. ದಯವಿಟ್ಟು ಭಕ್ತರು ಸ್ವಯಂ ಪ್ರೇರಣೆಯಿಂದ ಏಳಬೇಕಾಗಿ ವಿನಂತಿ. ಸುಪ್ರಭಾತದ ನಂತರ ದಯವಿಟ್ಟು ಯಾರೂ ಮಠದ ಎದುರು ಭಾಗದಲ್ಲಿ ಮಲಗಬಾರದು.
భక్తులకు సూచన, దయచేసి భక్తులు గమనించండి. సుప్రభాతమైనందున మఠ పరిసర ప్రాంతములో పండుకున్నటువంటి భక్తులు లేచి కూర్చోవలెను. సుప్రభాతము తర్వాత మఠం యొక్క పరిసరమునందు పండుకోవడానికి అవకాశము లేదు. దయచేసి మఠ పరిసర ప్రాంతములో పండుకున్నటువంటి భక్తులందరూ కూడా లేచి కూర్చోవాలి.
ಜನ ಮಲಗಿದ್ದಾರೆ, ಎದ್ದೇಳ್ತಾ ಇದ್ದಾರೆ, ಒಬ್ಬೊಬ್ರು ಒಬ್ಬೊಬ್ರು ಎದ್ದೇಳ್ತಾ ಇದ್ದಾರೆ. ದೇವಾಲಯ ಇನ್ನೂ ತೆಗ್ದಿಲ್ಲ.
ಅಲ್ಲಿ ಅನುಕೂಲ ಮಾಡು, ಎಷ್ಟೇ ನೀಟ್ನೆಸ್ ಮಾಡು, ಅಲ್ಲಿ ಗಲೀಜ್ ಮಾಡಬೇಕು, ಅವ್ರಿಗೆ ಅವಾಗೇ ಸಮಾಧಾನ.
ದೇವಾಲಯ ಇನ್ನೂ ತೆಗ್ದಿಲ್ಲ.
ಅಲ್ಲ, ಇಷ್ಟು ದೊಡ್ಡ ದೇವಸ್ಥಾನ ಒಂದ್ ಚಪ್ಪಲಿ ಸ್ಟ್ಯಾಂಡ್ ನೋಡೋದು, ಒಂದು ಶೂ ಯಾವ ಶೂ ಶೂ ಸ್ಟ್ಯಾಂಡ್ ಮಾಡ್ತಾನ.
ಅಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಮಂಟಪ.
ಹಾಯ್ ಮಣ, ಹಾಯ್ ಮಣ, ಹಾಯ್ ಬೋಲ, ಹಾಯ್ ಕರ.
ಹಾಯ್.
त्यांनी काय म्हणतात नाही, काय रे बाबा तू कुठून आला म्हणतात.
ಹಾಯ್ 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 ಮನ್ ಹಾಯ್.
ಐದು ಕಾಲು ಆಗಿದೆ ಟೈಮು. ನೋಡಿ ಎಷ್ಟು ಜನ ಸೇರಿದ್ದಾರೆ. ಎಲ್ಲ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಐದು ಕಾಲ್ಗೆ ಕ್ಯೂ. ಜನಗಳು ಐದು ಗಂಟೆಗೆ ಕ್ಯೂ ನಿಂತ್ಕೊಂಡಿದ್ದಾರೆ. ಪೂಜ್ಯಾಯ ರಾಘವೇಂದ್ರ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ನಮತಾಂ ಕಾಮಧೇನವೇ.
ಊಟದ ವ್ಯವಸ್ಥೆ ಇರುತ್ತೆ. ಆಮೇಲೆ ಲಾಕರ್ ರೂಮ್ ಅಂತ ಇರುತ್ತೆ. ನಿಮ್ಗೆ ಆ ಕಡೆ ರೂಮ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಕೆಳಗಡೆ ನೀವು ಲಾಕರ್ ರೂಮ್ ತೊಗೊಂಬೋದು ಹೋಗಿ. ಇಲ್ಲಿ ಅನ್ನಪ್ರಸಾದ ಭವನ ಇದೆ. ಓಂ ರಾಘವೇಂದ್ರಾಯ. ಅನ್ನಪ್ರಸಾದ ಭವನ ಎಷ್ಟೊತ್ತಿಂದ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಭೋಜನಾಲಯ ಭೋಜನಾಲಯ ಎಷ್ಟೊತ್ತಿಗೆ ಪ್ರಾರಂಭವಾಗುತ್ತೋ ಗೊತ್ತಿಲ್ಲ. ಇದು ದೇವಾಲಯದ ಆವರಣ ಹಿಂಗೆ ಮುಂದ್ಗಡೆ. ಹಿಂಗೆ ಸ್ಟ್ರೈಟಾಗಿ ಹೋದರೆ ನಿಮಗೆ ಲಾಕರ್ ಸಿಗುತ್ತೆ, ಲಾಕರ್ ರೂಮ್ ಅಂತ. ನೋಡಿ, ಈ ಕಡೆಯಿಂದ ಸ್ಟ್ರೈಟಾಗಿ ಮುಂದ್ಗಡೆ ಹೋದರೆ ನಿಮಗೆ ಲಾಕರ್ ರೂಮ್ ಅಂತ ಸಿಗುತ್ತೆ. ಅಲ್ಲಿ ಲಗೇಜ್ ಇಟ್ಟು ಸ್ನಾನ ಮಾಡಿಕೊಂಡು ಮಲ್ಕೊಳಕ್ಕೂ ವ್ಯವಸ್ಥೆ ಇದೆ. ನೂರು ರೂಪಾಯಿ ಅಲ್ಲಿ ಲಗೇಜ್ ರೂಮ್ ಇದ್ದಾವೆ. ಬ್ಯಾಗ್ ಇಟ್ಟು ಲಾಕರ್ ರೂಮ್, ಬ್ಯಾಗ್ ಇಟ್ಟು ಸ್ನಾನ ಮಾಡಿ ಅಲ್ಲೇ ಮಲ್ಕೊಂಡು ನೂರು ರೂಪಾಯಿ ಟ್ವೆಂಟಿ ಫೋರ್ ಅವರ್ಸ್ಗೆ. ಈ ಕಡೆಯಿಂದ ಈ ಕಡೆ ಲಾಕರ್ ರೂಮು ಟ್ವೆಂಟಿ ಫೋರ್ ಅವರ್ಸ್ಗೆ ನೂರು ರೂಪಾಯಿ, ಸರಿನಾ? ಇದೆಲ್ಲ ನೋಡ್ಕೊಂಡು ನೀವು ಇಲ್ಲಿ ಆ ಕಡೆ ರೂಮ್ ಸಿಕ್ಕಿಲ್ಲ ಅಂದರೆ ನೀವು ಇಲ್ಲಿ ಆರಾಮಾಗಿ ಬ್ಯಾಗ್ ಇಟ್ಬಿಟ್ಟು ಸ್ನಾನ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಮತ್ತೆ ಬ್ಯಾಗ್ ಎತ್ಕೊಂಡು ಬರ್ಬೋದು. ಇದು ನದಿ, ಈ ಕಡೆಗೆ ಹೋದರೆ ನದಿ ಇವಾಗ ಹಿಂಗೆ ಕಾಣಿಸುತ್ತೆ. ಆಮೇಲೆ ಇಲ್ಲಿ ಶೌಚಾಲಯ ಇಲ್ಲಿದೆ ನಿಮಗೆ. ರಾಘವೇಂದ್ರ ಜಲ ಅಂತ ಹೇಳ್ಬಿಟ್ಟು ಇಲ್ಲಿ ಕುಡಿಯೋ ನೀರು ಎಲ್ಲ ವ್ಯವಸ್ಥೆಗಳಿದ್ದಾವೆ. ನಾವು ಇಲ್ಲಿ ರೂಮಲ್ಲಿ ಇದ್ವಿ. ಸಾವಿರದ ಐನೂರು ರೂಪಾಯಿ ತೊಗೊಂಡ್ರು. ಸಾವಿರದ ಐನೂರು ರೂಪಾಯಿ ಸ್ನಾನ ಮಾಡಿಕೊಂಡು ನೀಟಾಗಿ ಬಟ್ಟೆಗಳೆಲ್ಲ ಹಾಕ್ಕೊಳಕ್ಕೆ ವ್ಯವಸ್ಥೆ ಐತೆ. ಗಂಡು ಮಕ್ಕಳಾದರೆ ಎಲ್ಲನೂ ಇದ್ದೋಗ್ತಾರೆ, ಆದರೆ ಹೆಣ್ಮಕ್ಳಿಗಾದರೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಲ್ಲ, ಅದರಿಂದ ಒಂದು ರೂಮ್ ಮಾಡ್ಕೊಬೇಕಾಗುತ್ತೆ. ನಾವಿಲ್ಲಿ ರೂಮಲ್ಲಿ ಇದ್ವಿ. ಸಾವಿರದ ಐನೂರು ರೂಪಾಯಿ. ಈ ಕಡೆ ಜನಗಳು ಸ್ನಾನ ಮಾಡೋಕ್ಕೆಲ್ಲ ಹೋಗ್ತಾ ಇರ್ತಾರೆ. ಇವಾಗ ನಾವು ದೇವಾಲಯದ ಕಡೆ ಹೋಗೋಣ. ಈ ಕಡೆಗೆ ಹೋದರೆ ನಿಮಗೆ ಇದೆಲ್ಲ ಸಿಗುತ್ತೆ, ಏನು ರೂಮ್ ಲಾಕರ್ ಸಿಗುತ್ತೆ, ಊಟದ್ದೆಲ್ಲ ಸಿಗುತ್ತೆ. ಅನ್ನಪ್ರಸಾದಕ್ಕೆ ಈ ಕಡೆಯಿಂದ ಹೋಗ್ಬೇಕು ನೀವು. ನಿಮಗೆ ರೂಮ್ ಏನಾದರೂ ಸಿಕ್ಕಿಲ್ಲ ಅಂದರೆ ಇಲ್ಲಿ ಲಾಕರ್ ರೂಮ್ ಅಂತ ಇರುತ್ತೆ. ನೂರು ರೂಪಾಯಿ ಕೊಟ್ಟರೆ ಒಂದು ಲಾಕರ್ ಕೊಡ್ತಾರೆ. ಅದರಲ್ಲಿ ನಿಮ್ಮ ಬ್ಯಾಗು ಫೋನೆಲ್ಲ ಇಟ್ಟು ಸ್ನಾನ ಮಾಡ್ಕೊಂಡು ಇಪ್ಪತ್ನಾಲ್ಕು ಅವರ್ ಇರ್ಬೋದು. ಹಿಂಗೆ ಸ್ಟ್ರೈಟಾಗಿ ಮುಂದೆ ಹೋಗ್ಬೇಕು ಲಾಕರ್ ರೂಮ್ಗೋಸ್ಕರ.
ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಇಲ್ಲೇ ಇದೆ ಇಲ್ಲೇ ಇದೆ ಅಂತ ಅವ್ರು ಕರಿತಾ ಇರ್ತಾರೆ. ಅಲ್ಲಿ ಹೋಗ್ತಾ ಇದ್ದೀವಿ ತಿನ್ನಕ್ಕೆ, ನೋಡೋಣ ಹೆಂಗಿರುತ್ತೆ ಟೇಸ್ಟು ಅಂತ. ಈ ರೀತಿ ಅಂಗಡಿಗಳನ್ನೆಲ್ಲ ಕಟ್ಕೊಟ್ಟಿದ್ದಾರೆ. ಇಡ್ಲಿ ವಡ ಪೂರಿ ರೈಸ್ ಬಾತ್ ಅಂತ. ಕಾಮಧೇನು ಹೋಟೆಲ್ ಅಂತ ಇದು. ಇಲ್ಲಿ ಹೋಗಿ ನೋಡೋಣ. ಕಾಮಧೇನು ಹೋಟೆಲ್ ಎರಡಿದ್ದಾವೆ ಇಲ್ಲಿ. ಇಲ್ಲಿ ಬಿಸಿ ಇಕ್ಕಿದ್ದಾರೆ. ಇಲ್ಲಿ ಕುದಕ್ಕಿ ಬಂದಿದೆ ನನಗಾಗಿ. ನಾನು ಮಂಡಕ್ಕಿ ತೊಗೊಂಡಿದ್ದೀನಿ, ವಡೆ ಇದು.
ಇಲ್ಲೊಂದು ಇಡ್ಲಿ ತಿಂತೀನಿ.
ಈ ಹೋಟ್ಲಲ್ಲಿ ನಾಷ್ಟ ತಿಂದ್ವಿ. ಖಾರ ಸಿಕ್ಕಾಪಟ್ಟೆ ಖಾರ ಇಕ್ಬಿಟ್ಟೈತಪ್ಪ. ಈ ಕಡೆ ಖಾರ ಜಾಸ್ತಿ ಇರುತ್ತೆ, ಸಿಕ್ಕಾಪಟ್ಟೆ ಖಾರ. ಎಷ್ಟು ಖಾರ ಅಂದರೆ ಎಲ್ಲ ಒದ್ದಾಡ್ತಾ ಇದ್ದಾರೆ ಖಾರದಿಂದ. ಜಾಸ್ತಿ ಖಾರನ ಕೊಳ್ಳೋನ್ ಬಾಳೆಹಣ್ಣು ತಿಂತಾರೆ.